Rahul Gandhi Priyanka Gandhi Congress party Sonia Gandhi Priyanka Gandhi Siddaramaiah DK Shivakumar.
Shame, shame! BJP! Shame, shame! BJP! Shame, shame! Go back! Go back! Go back! Go back!
Shame, shame! BJP! Down, down!
ಪ್ರತಿಭಟನೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದಂತಹ ಶ್ರೀಯುತ ಡಿಕೆ ಶಿವಕುಮಾರ್ ಅವರ ನಿನ್ನೆ ಇದೀಗ ನಾಚಿಕೆ ಆಗಬೇಕು ಸಿಬಿಐ ನಿಮ್ಗೆ. ಕೇವಲ ಎರಡು ವಿಧಾನಸಭಾ ಕ್ಷೇತ್ರ ಉಪಚುನಾವಣೆ ಇರುವುದು, ನಾಲ್ಕು ವಿಧಾನ ಪರಿಷತ್ ಕ್ಷೇತ್ರಗಳಲ್ಲಿ ಉಪಚುನಾವಣೆ ಇರುವುದು. ನೀವು ಈಗಾಗಲೇ ಈ ಒಂದು ಎರಡು ಉಪಚುನಾವಣೆಗಳಿಗೆ ಹೆದರಿ ನಮ್ಮ ಕೇಂದ್ರ ರಾಜ್ಯದ ಅಧ್ಯಕ್ಷರಾದಂತಹ ಡಿಕೆ ಶಿವಕುಮಾರ್ ಅವರ ಮನೆ ಮೇಲೆ ಸಿಬಿಐ ದಾಳಿ ಮಾಡಿದ್ದೀರಿ. ಸಿಬಿಐ ನಿರ್ದೇಶಕರಾದಂತಹ ವಿಶುಕುಮಾರ್ ಶುಕ್ಲಾ ಅವರಲ್ಲಿ ನಾನು ಕೇಳಿಕೊಳ್ತಾ ಇದ್ದೇನೆ, ನಿಮ್ಗೆ ಕೆಲಸ ಇಲ್ಲದಿದ್ರೆ, ನಿಮ್ಗೆ ತಾಕತ್ತಿದ್ರೆ, ನಿಮ್ಗೆ ದಮ್ಮಿದ್ರೆ, 2 ವರ್ಷಗಳ ಹಿಂದೆ ಇದೇ ಬಿಜೆಪಿ ಸರ್ಕಾರ ಪರೇಶ್ ಮೇಸ್ತಾ ಪ್ರಕರಣವನ್ನ ನಿಮ್ಗೆ ವಹಿಸಿದೆ. 4ರಿಂದ 5 ಸೀಟುಗಳು ಆ ಒಂದು ಪರೇಶ್ ಮೇಸ್ತಾ ಕೇಸಿನಿಂದಾಗಿ ಬಿಜೆಪಿ ಅಧಿಕಾರಕ್ಕೆ ಬಂದಿದೆ. ಇನ್ನೂ ಕೂಡ ಒಂದು ದಿನವೂ ನೀವು ಪರೇಶ್ ಮೇಸ್ತಾ ಮನೆಗೆ ಅವರ ತಂದೆ ತಾಯಿಗಳನ್ನ ಭೇಟಿಯಾಗಲಿಲ್ಲ. ಅಲ್ಲಿಯ ಪರಿಸರವನ್ನ ತಾವು ಏನು ಅಲ್ಲಿ ಆಗಿದೆ ಅಂತ ಹೇಳುವ ಒಂದು ಘಟನೆಯನ್ನ ನೋಡ್ಲಿಕ್ಕೆ ನೀವು ಬರಲಿಲ್ಲ. ನಿಮ್ಗೆ ದಮ್ಮಿದ್ರೆ ಡಿಕೆಶಿ ಮನೆ ಮೇಲೆ ನೀವು ದಾಳಿ ಮಾಡುವುದನ್ನ ಬಿಟ್ಟು ಪರೇಶ್ ಮೇಸ್ತಾ ಮನೆಯವರಿಗೆ ನ್ಯಾಯ ಕೊಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಬಿಜೆಪಿ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಬಿಜೆಪಿ ಸರ್ಕಾರಕ್ಕೆ.
ಇರಲ್ಲ ಇರಲ್ಲ ಇರಲ್ಲ, ವೈಡ್ ಬರ್ದು, ವೈಡ್ ಬರ್ದು.
DK Shivakumar.